3 ವರ್ಷಗಳ ಬಳಿಕ ಸೋಮವಾರಪೇಟೆ ತಾಲೂಕಿನ 44 ಮಂದಿಗೆ ಬಿಪಿಎಲ್ ಕಾರ್ಡ್ಗಳನ್ನು ವಿತರಣೆ ಮಾಡಲಾಯಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಿಎಂ ಕಾಂತರಾಜು ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕಾರ್ಡುಗಳನ್ನು ನೀಡಲಾಯಿತು. 2023ರಿಂದ ಒಟ್ಟು 355 ಮಂದಿ ಅರ್ಜಿಗಳನ್ನು ಸಲ್ಲಿಸಿದ್ದು, 44 ಮಂದಿಯ ಅರ್ಜಿ ಅನುಮೋದನೆಗೊಂಡಿದ್ದರೆ 65 ಅರ್ಜಿಗಳನ್ನು ತಿರಸ್ಕಾರ ಮಾಡಲಾಗಿದೆ. 246 ಅರ್ಜಿಗಳು ವಿಲೇವಾರಿಗೆ ಬಾಕಿ ಉಳಿದಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಆಹಾರ ನಿರೀಕ್ಷಕಿ ಯಶಸ್ವಿನಿ ಸಭೆಗೆ ಮಾಹಿತಿಯನ್ನು ನೀಡಿದರು. ಸೋಮವಾರಪೇಟೆ ತಾಲೂಕಿನಲ್ಲಿ 1.20 ಲಕ್ಷ ಆದಾಯ ಮೀರಿದ 3 ಹೆಕ್ಟೇರ್ ಜಮೀನು ಹೊಂದಿರುವವರು, ತೆರಿಗೆ ಪಾವತಿದಾರರು, ಒಂದು ವರ್ಷದಿಂದ ಪಡಿತರ ಪಡೆದವರು ಸೇರಿದಂತೆ ಒಟ್ಟು 1322 ಬಿಪಿಎಲ್ ಪಡಿತರ ಚೀಟಿಗಳನ್ನು ಎಪಿಎಲ್ ಕಾರ್ಡ್ಗಳನ್ನಾಗಿ ಪರಿವರ್ತಿಸಲಾಗಿದೆ. 145 ಮಂದಿ ನಾವು ಬಿಪಿಎಲ್ಗೆ ಅರ್ಹರು ಎಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದೇವೆ ಎಂದು ತಿಳಿಸಿದರು.
ಭವಾನಿ S, wife of Subramani, Doddamarte ಗ್ರಾಮ.
ಒಳ್ಳೇದಾಗ್ಲಿ. ವಾರ್ಡ್ ಮೆಂಬರ್ಸ್ ಯಾರಾದ್ರೂ ಇದ್ರೆ
ಅಲ್ಲಿ ಹೋಗ್ಬೇಡಿ.
ಹೋಗ್ಬೇಡಿ, ಫೋಟೋ ಮಾಡಿ.
ಮೆಂಬರ್ಸ್ ಅವರು
ಮೆಂಬರ್ಸ್ನ ನಿಲ್ಲಿಸ್ಬಿಡೋಣ. ಎಲ್ಲ ನಮ್ಮ ಸದಸ್ಯರೆಲ್ಲ ಬನ್ನಿ.
ನಿಮ್ಮವ್ರು ಯಾರಾದ್ರೂ ಇದ್ದಾರೆ
ಬೇಡ, ಕೊಡಿ ಸರ್.
ಅಲ್ಲ, ಬೇಡ, ಎಲ್ಲ ಒಟ್ಟಿಗೆ ನಿಲ್ಸೋಣ.
ಬನ್ನಿ ಸರ್.
ಸಾಂಕೇತಿಕವಾಗಿ ಕೊಟ್ಟಿದ್ದೀವಿ, ಬನ್ನಿ ಎಲ್ಲ.
ಅರ್ಜಿ ಹಾಕಿ ಈ ಒಂದು ಗ್ಯಾರಂಟಿ ಸಮಿತಿ ಅಂತ ರಚನೆ ಆಗಿದೆ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲೂ. ಸೊ ಇಲ್ಲಿ ನಿರಂತರವಾಗಿ ನಾವು ಅಧಿಕಾರಿಗಳನ್ನ ಕೇಳ್ಕೊಂಡು ಏನೇನ್ ಆಗ್ತಾ ಇದೆ, ಜನರಿಗೆ ಹೋಗ್ತಾ ಇದೆಯಾ ಅಂತ, ಅದರ ಒಂದು ಪ್ರತಿಫಲನೇ ನಿಮಗೆಲ್ಲ ಸಿಕ್ಕಿರೋದು. ಮೇಡಮ್ ಅವ್ರಿಗೂ ಮತ್ತೆ ಇದನ್ನ ಅಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನ ನಿಮ್ಮ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಮಾನ್ಯ ಸದಸ್ಯರುಗಳೆಲ್ಲ ಇದ್ದಾರೆ, ನಿಮ್ಮ ಪರವಾಗಿ ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸರ್ಕಾರದಿಂದ ಆದೇಶ ಆಗಿದೆ, ಎಲಿಜಿಬಲ್ ಕ್ಯಾಂಡಿಡೇಟ್ಸ್ಗೆ ಪರಿಶೀಲನೆ ಮಾಡಿ ಅವರಿಗೆ BPL card ಕೊಡಬೇಕು ಅಂತ ಆರ್ಡರ್ಸ್ ಆದ ಹಿನ್ನೆಲೆಯಲ್ಲಿ ನಾವು ಇವರೆಲ್ಲ ಜನವರಿ 2023ಯಿಂದ ಇವರೆಲ್ಲ ಇದು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇತ್ತು. ನಾವು ಅದನ್ನ ಸೀನಿಯಾರಿಟಿ ಆಧಾರದ ಮೇಲೆ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ನಾವು ಸ್ಪಾಟ್ ವೆರಿಫಿಕೇಷನ್ ಮಾಡಿ ಇವರೆಲ್ಲ ಎಲಿಜಿಬಲ್ ಇದ್ದಾರೆ ಹಾಗೆ ನಾವು ಕನ್ಸಿಡರ್ ಮಾಡಿ ಇವರಿಗೆ ಕಾರ್ಡ್ಸ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಇವರಿಗೆ ನೆಕ್ಸ್ಟ್ ಮಂತಿಂದ ಇವರಿಗೆ ತಲಾ ಒಂದು ತಲೆಗೆ ಅಂದರೆ ಒಂದು ಇದು ತಲಾ 10 kg ಅಕ್ಕಿ ಇವರಿಗೆ ಗೌರ್ಮೆಂಟ್.
ಅವ್ರನ್ನ ಶನಿವಾರ ಸಂತೆವರೆಗೂ ಅವ್ರು ಇಳಿಸೋದಿಲ್ಲ. ಅಲ್ಲ, ರಿಕ್ವೆಸ್ಟ್ ಹಾಕಬೇಕು ಅಂತ ತುಂಬ ದಿನ ವರ್ಷದಿಂದ ಹೇಳ್ತಾ ಇದ್ದೀವಿ ನಾವು. ಆಮೇಲೆ MLA ಕೈಲೂ ನಾವು ಅದು MLA ಹತ್ರನೂ ಮಾತಾಡ್ತಿದ್ದೀವಿ ಅದನ್ನು. ಬಟ್ ಅದನ್ನೇನು ನೀವು ಅದ್ರ ಬಗ್ಗೆ ಏನು ಕ್ರಮನೂ ತಗೊಂಡಿಲ್ಲ ನೀವು.
ಆಮೇಲೆ ಅಧ್ಯಕ್ಷರೇ.
ಅರ್ಜಿನ ಇದು ವಿಲೇವಾರಿ ಮಾಡ್ತಿರೋದ್ರಿಂದ 2023ರಿಂದ ನಮಗೆ 355 ಅರ್ಜಿಗಳು ರಿಸೀವ್ ಆಗಿತ್ತು. ಇದರಲ್ಲಿ ನಾವು ಅಪ್ರೂವ್ ಮಾಡಿರೋದು 44 ಅಪ್ಲಿಕೇಶನ್ ನಾವು ರಿಸೀವ್ ಇದು ಅಪ್ರೂವ್ ಮಾಡಿದ್ದೀವಿ. 65 ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದ್ದೀವಿ. ಇನ್ನು 246 ಅರ್ಜಿ ಇದೆ. ಇದನ್ನು ನಮಗೆ ಡಿಸ್ಪೋಸ್ ಮಾಡೋಕ್ಕೆ ಮಾರ್ಚ್ 31ವರೆಗೆ ನಮಗೆ ಟೈಮ್ ಕೊಟ್ಟಿದ್ದಾರೆ.
ಮಾಡಬೇಕು, ಅದು ತಗೊಳ್ಳೋದೇ ಇಲ್ಲ ಅಂತಾರೆ. ಹೇಗೆ ಅಪ್ಲಿಕೇಶನ್ ತಗೊಂಡ್ರಿ?
2023ರಲ್ಲಿ ಓಪನ್ ಇತ್ತು, ಅವಾಗಿತ್ತು.
ಇತ್ತ ಓಪನ್ ಇತ್ತ? ಓಕೆ.
ಬನ್ನಿ. ಸೊ ಈ ಎಂಟೈರ್ ತಾಲೂಕುದು ಈಗ ನೀವು ಅಂಕಿಅಂಶ ಹೇಳ್ತಾ ಇರೋದು
ಹೌದು ಹೌದು, ಇದು ಎಂಟೈರ್ ತಾಲೂಕದ
ನಮ್ಮ ಸೋಮವಾರಪೇಟೆ ತಾಲೂಕು.
ಸೋಮವಾರಪೇಟೆ ತಾಲೂಕು, ಅದೇ ಅದು ಅಂಕಿಅಂಶ.
ಅಂಕಿಅಂಶ ಇದು. ಹೌದು.
ಬೆಂಗಳೂರಿನಿಂದ ಶನಿವಾರ ಸಂತೆ ಅಥವಾ ಸೋಮವಾರಪೇಟೆಗೆ ಬರುವ ಸರ್ಕಾರಿ ಬಸ್ಸುಗಳು ಹಂಡ್ಲಿ ಗ್ರಾಮದಲ್ಲಿ ಕೋರಿಕೆ ನಿಲುಗಡೆ ಕೇಳಿದ್ರೂ ಕೊಡ್ತಾ ಇಲ್ಲ. ಇದರಿಂದಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಡಿಪೋ ವ್ಯವಸ್ಥಾಪಕರಿಗೆ ನಿರ್ಣಯ ಕಳುಹಿಸಿ ಆದೇಶ ಮಾಡಿಸಬೇಕೆಂದು ಸಮಿತಿ ಸದಸ್ಯರಾದ ವೀರೇಂದ್ರ ಒತ್ತಾಯಿಸಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರು ನಿರ್ಣಯ ಕೈಗೊಂಡು ವ್ಯವಸ್ಥಾಪಕರಿಗೆ ಪತ್ರ ಬರೆಯಲು ಹಾಗೂ ಸೋಮವಾರಪೇಟೆ ಟಿಸಿಯವರು ಈ ಬಗ್ಗೆ ಡಿಪೋ ವ್ಯವಸ್ಥಾಪಕರಿಗೆ ಮಾಹಿತಿ ನೀಡುವಂತೆ ಆದೇಶ ನೀಡಿದರು.
ರೀಸನ್ ನೋಡಿ, ಅದು ಅವರೊಂದು ಲೆಟರ್ನು ಬರೆದಿದ್ದಾರೆ ನೋಡಿ. ಆಮೇಲೆ ನಾವು ಅದನ್ನು ಕೇಳಿದೆ, ಯಾರು ನಿಮ್ಮಿಂದ TCಗಳನ್ನ ಯಾರನ್ನ ಕಳಿಸ್ತೀರಾ? ಜಿಲ್ಲಾ ಮೀಟಿಂಗಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅವ್ರು ಕಳಿಸ್ರೆ ನಮಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ನಮ್ಗೆ ಕಳಿಸಿದ್ದಾರೆ, ನಾವು ಬಂದಿದ್ದೀವಿ ಅಂತ ಹೇಳ್ತಾರೆ ಅಂತ. ಆಮೇಲೆ ಅವ್ರಿಗೆ ವಾರ್ನ್ ಮಾಡಿದ್ವಿ. ಡಿಪೋ ನಮ್ಮ ಪುತ್ತೂರು ವಿಭಾಗಕ್ಕೆ ಸಂಬಂಧಪಡುತ್ತೆ, ಅವ್ರಿಗೆ ನಾವು ಅಲ್ಲಿಂದ ಲೆಟರ್ ಬರ್ಸಿದ್ದೀವಿ ಅವ್ರ ಬಗ್ಗೆ. ಇನ್ನು ಮುಂದಕ್ಕೆ ಏನು ಕ್ರಮ ತಗೊಳ್ತಾರೆ ನೆಕ್ಸ್ಟ್ ಮೀಟಿಂಗಲ್ಲಿ.
ಪುತ್ತೂರಿಂದ ಒಂದು ಪತ್ರ ಬರ್ತಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪುತ್ತೂರು ವಿಭಾಗ, ವಿಭಾಗೀಯ ನಿಯಂತ್ರಣಾಧಿಕಾರಿ ಪುತ್ತೂರು ವಿಭಾಗ ಅವ್ರು
ಗೇಟಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ಹಳ್ಳಿಗಳಿಗೆ ಬರೋಕ್ಕೂ 100 ರೂಪಾಯಿ ಆಟೋ ಚಾರ್ಜು.
ಹಂಡ್ಲಿಲಿ ಒಂದು ಸ್ಟಾಪ್ ಮಾಡೋಕ್ಕೆ
ಸರ್ಕಾರದ ಬೆನಿಫಿಟ್ ಪ್ರಯೋಜನ ಆಗಲ್ಲ ಅವರಿಗೆ.
ಜನದಾಸ್, ಹಂಡ್ಲಿಲಿ ಒಂದು ರಿಕ್ವೆಸ್ಟ್ ಸ್ಟಾಪ್ ಥರ ಯಾರು ಇದ್ದರೆ ಅಲ್ಲಿ ಇಳ್ಸಕ್ಕೆ ಒಂದು ಏರ್ಪಾಡು ಮಾಡಿ, ಒಂದು ರಿಕ್ವೆಸ್ಟ್ ಸ್ಟಾಪ್ ಮಾಡಿ ಎಲ್ಲ ಬಸ್ಗಳಿಗೂ ನೀವು ಒಂದು ನಮಗೆ ನೆಕ್ಸ್ಟು ನಮಗೆ ನೀವು ಅದೇನು ಲೆಟ್ರ್ ಬರ್ದಿದ್ರಿ ಬೇಕು ನಮಗೆ.
ಆಯ್ತು ಸರ್, ಹೇಳ್ತೀವಿ ಸರ್. ಒಂದು ರಿಕ್ವೆಸ್ಟ್.
ಇಲ್ಲಿ ಮೀಟಿಂಗ್ ಬರೋದು ಕಾಯಬೇಡಿ, ನೀವು ಇಂಥ ದಿನ ಬನ್ನಿ ಅಂದರೆ ನಾನು ಬಸ್ ಸ್ಟ್ಯಾಂಡಿಗೆ ಬರ್ತೀನಿ, ನನಗೆ ಕೊಟ್ಬಿಡಿ.
ಅದು ಸೋಮವಾರಪೇಟೆಗೆ ಬರೋದು ಬಸ್ ಅಲ್ವಾ ಸರ್?
ಹಾಂ, ಸೋಮವಾರಪೇಟೆ
ಇವ್ರ ಕಂಟ್ರೋಲಲ್ಲೇ ಇರುತ್ತೆ TC ಇವರೇ.
ಸರ್, ಅದನ್ನು ರಿಕ್ವೆಸ್ಟ್ ಸ್ಟಾಪ್. ಈಗ ಸರ್ ರಾತ್ರಿ ಹೆಂಗಸರು ಮಕ್ಕಳು ಬರ್ತಾರೆ ಬೆಂಗಳೂರು.
ಅಧ್ಯಕ್ಷರುಗಳೊಂದಿಗೆ ವಿಡಿಯೋ ಸಂವಾದ ನಡೆಯುತ್ತೆ. ಅದರಲ್ಲಿ ಮೂರು ಮುಖ್ಯವಾದ ವಿಷಯಗಳು ಚರ್ಚೆಗೆ ಬರ್ತಾ ಇದೆ. ಅದರಲ್ಲಿ ಏನಂದ್ರೆ ಫಲಾನುಭವಿಗಳ ಸಾವಿನ ಪ್ರಕರಣದ ಬಗ್ಗೆ ಅಂತ ಒಂದು ವಿಷಯ ಇದೆ. ಎರಡನೇದು ಬಂದು ಪಂಚಾಯಿತಿ ಮಟ್ಟದ ಕಾರ್ಯಾಗಾರಗಳ ಬಗ್ಗೆ ನಾವು ಎಲ್ಲ ಪ್ಲಾನ್ ಮಾಡಿದ್ವಿ, ಅದು ಸಕ್ಸಸ್ ಆಗಿಲ್ಲ, ಡೇಟು ಫಿಕ್ಸ್ ಆಗಿಲ್ಲ, ಕಾರಣಾಂತರಗಳಿಂದ ನಮಗೆ ಒಂಚೂರು ಇದಾಯಿತು. ಅದ್ರ ಬಗ್ಗೆನೂ ಸ್ವಲ್ಪ.
GJ Ratna, wife of Javarayya, Ganaguru ಗ್ರಾಮ, Honna Anapur.
ಏನಿದೆ?
GK Vedavathi, Takeri.
Rajanna,
Ansira, Aigur. Netravati, Alakatte.
ಅವರಿಗೆ ಇಲ್ಲ, ನೀವು ಬೇಕಾದ್ರೆ ಇಲ್ಲೇ ಮಲ್ಪಣ್ಣದಲ್ಲಿ ನಿಲ್ಕೊಳ್ಳಿ, ಇಲ್ಲ ಅರ್ಕಲ್ಗೋಡಲ್ಲಿ ನಿಲ್ಕೊಳ್ಳಿ ಅಂತ ಅವರಿಗೆ ಇದು ಮಾಡ್ತಾರೆ. ತುಂಬ ಜನ ನಮಗೆ ಈ ಕಷ್ಟನ ಹೇಳ್ಕೊಂಡಿದ್ದಾರೆ. ಅದಕ್ಕಾಗಿ ನಾವು ಹಾಂ
ನಾವು ಮೊದಲು ಈ ನಾನು ಅಥವಾ ನಮ್ಮ EO ಸಾಹೇಬರು ಬಸ್ಸಲ್ಲಿ ಹೋದಾಗ.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್ ಕೆಎಸ್ಆರ್ಟಿಸಿ ಬಸ್ ಸಮಸ್ಯೆಗೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇರುವ ಸಂದರ್ಭ ಸೋಮವಾರಪೇಟೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಟಿಸಿ ಮೊಬೈಲ್ನಲ್ಲಿ ವಿಡಿಯೋ ಮಾಡಿರುವುದನ್ನು ಗಮನಿಸಿ ಅಧಿಕಾರಿಯನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಮಾತನಾಡಿ, 2025ರ ಸೆಪ್ಟೆಂಬರ್ ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಯಾಗಿದ್ದು, 682 ಫಲಾನುಭವಿಗಳಿಗೆ ಹಣ ಪಾವತಿಯಾಗಿದ್ದು, 46 ಮಂದಿಗೆ ಹಣ ಬರಬೇಕಾಗಿದೆ ಎಂದರು.